ಹಾಯ್ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಕನ್ನಡದ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆದಂತಹ ಚೈತ್ರ ಕುಂದಾಪುರ ಅವರು ನಿನ್ನೆಯಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರು ಸುಹಾಸ್ ಎಂಬ ಹುಡುಗನ ಪ್ರೀತಿಸಿ ಮದುವೆಯಾಗಿದ್ದಾರೆ. ಇವರಿಗೆ ನಮ್ಮ ಕಡೆಯಿಂದ ಒಂದು ಶುಭ ಹಾರೈಕೆ ಹೇಳೋಣ. ವೀಕ್ಷಕರೇ, ಚೈತ್ರ ಕುಂದಾಪುರ ಅವರು ಒಬ್ಬ ಜರ್ನಲಿಸ್ಟ್ ಹಾಗೂ ಸೇವಾ ಕಾರ್ಯಕರ್ತೆಯಾಗಿದ್ದು, ಯುದ್ಧದಲ್ಲಿ ಹುತಾತ್ಮ ಕುಟುಂಬಕ್ಕೆ ಸಹಾಯಧನವನ್ನು ನೀಡಿದ್ದಾರೆ. ಅದು ಎಷ್ಟು ಎಂದು ಹೇಳುತ್ತೇನೆ, ವಿಡಿಯೋ ಕೊನೆಯವರೆಗೂ ನೋಡಿ. ಇವರು ಸುಮಾರು ಐದು ಲಕ್ಷ ರೂಪಾಯಿವರೆಗೂ ಸೇವಾ ಫಂಡ್ ರೀತಿಯಲ್ಲಿ ನೀಡಿದ್ದಾರೆ. ಈ ಒಂದು ಸಹಾಯಧನಕ್ಕೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.